ಪ್ರಾಣಿಗಳು ಎಷ್ಟು ಬುದ್ಧಿವಂತರಂದರೆ, ಅದು ಕಾಡು ಪ್ರಾಣಿ ಹಂದಿ ಎಷ್ಟು ಬುದ್ಧಿವಂತದ ಅನ್ನೋದಕ್ಕೆ ನಾನು ನಿಮಗೊಂದು ಎಕ್ಸಾಂಪಲ್ ನೋಡ್ತೀನಿ. ರೈತನಿಗೆ ತೊಂದರೆ ಕೊಡ್ತವೆ ಒಂದು ಲೆಕ್ಕದಲ್ಲಿ, ಅವಕ್ಕೆ ಅವಕ್ಕೂ ಆಹಾರ ಬೇಕು, ಅವು ಬದುಕಲೇಬೇಕು. ಅವು ನಮ್ಮಂಥ ತೋಟಗಳನ್ನು ಇದು ಮಾಡ್ತವೆ. ಗೆಡ್ಡೆ ಗೆಣಸು ಇಲ್ಲ ಇವಾಗ, ಯಾರೂ ಬೆಳೆಯೋದಿಲ್ಲ, ಅದಕ್ಕೆ ತೋಟ. ಆದರೆ ಅವು ಮಾಡಿರೋ ಕೆಲಸ ನೋಡಿ, ತೆಂಗಿನ ತೋಟದಲ್ಲಿ ಆವಾಗಾವಾಗ ನಾವು ಹೆಕ್ಕುತ್ತೀವಿ ಕಾಯಿ, ಎಲ್ಲೋ ಒಂದು ಎರಡು ದಿನ ಮಿಕ್ಸ್ ಮಿಸ್ ಆಗುತ್ತೆ ಅಂದ್ಕೊಳ್ಳಿ. ಆವಾಗ ನೋಡಿ ತೆಂಗಿನಕಾಯಿ ಸುಲಿದಿದೆ, ಎಲ್ಲೋ ಏನೋ ತಿಂದು ಬೇರೆ ತಿಂದು ಏನೋ ಜಾಸ್ತಿ ಆಗಿದೆ. ತೆಂಗಿನಕಾಯಿನ ಯಾವ ರೀತಿ ಮಾಡಿ ಇಟ್ಟಿದೆ ನೋಡಿ, ಮನುಷ್ಯರ ಥರ ಮಾಡಿ ಇಲ್ಲಿ ಹೋಲ್ ಮಾಡಿ ಇದರೊಳಗಡೆ ತೆಂಗಿನಕಾಯಿನ ಇಟ್ಟಿದೆ. ಯಾಕಿದು ಇಟ್ಟಿದೆ ಈ ಥರ ಇಟ್ಟಿದ್ದು ಯಾಕೆ ಅಂದರೆ, ಇದು ತೆಂಗಿನ ತೆಂಗಿನಕಾಯಿ ಇಡೀ ಸುಲಿದು ಒಳಗಡೆ ಹಾಕಿದೆ ನೋಡಿ, ಹಿಂಗೆ ಒಳಗಡೆ ಹಾಕಿದೆ. ಇದು ಏನಕ್ಕೆ ಹಾಕಿದೆ ಅಂದರೆ ಅದು ಅದು ಭಯಂಕರ ಬುದ್ಧಿವಂತದ, ಅದು ಮೊಳಕೆ ಬರಲಿ ಅಂತೇಳಿ ಹಾಕಿದೆ ಅಂತ ನನ್ನ ಅನಿಸಿಕೆ. ಮೊಳಕೆ ಬಂದ ನಂತರ ತಿನ್ನಲಿಕ್ಕೆ ಚೆನ್ನಾಗಾಗುತ್ತೆ. ಯಾಕೆಂದ್ರೆ ನಮ್ಮಲ್ಲಿ ಇಲ್ಲೆಲ್ಲ ಮೊಳಕೆ ಬಂದ ಕಾಯಿನೂ ತಿಂದು ಹೋಗಿದ್ದಾವೆ. ಮೊಳಕೆ ಬಿದ್ದು ಹುಲ್ಲಡಿ ಹೋಗಿ ಮೊಳಕೆ ಬಂದಿರ್ತಾವಲ್ಲ, ಹುಲ್ಲಡಿಗಡೆ ಸಿಕ್ಕಿ ಅದನ್ನೆಲ್ಲ ತಿಂದು ಹೋಗಿದ್ದಾವೆ. ಅದ್ರ ಜೊತೆಗೆ ಇದನ್ನು ಹೇಗೆ ಮಾಡಿದೆ ನೋಡಿ, ಈ ಥರ ಹೊಂಡ ಮನುಷ್ಯ ತೋಡೋಕ್ಕೂ ಆಗೋದಿಲ್ಲ, ಅಷ್ಟು ಶುದ್ಧವಾಗಿ ಹೊಂಡ ತೋಡಿ ಅದರೊಳಗಡೆ ಕಾಯಿ ಹಾಕಿ ಕಾಯಿ ಸುಲಿದು ಅದರೊಳಗಡೆ ಇಟ್ಟು ಹೋಗಿದೆ. ಯಾಕೆ ಇದನ್ನು ಮಾಡಿದೆ ಅಂದರೆ, ಮೊಳಕೆ ಬಂದಿದ್ದು ಒಂದು ನಾಲ್ಕೈದು ಕಾಯಿ ಇದ್ದಿತ್ತು, ಬಿದ್ದು ಮೊಳಕೆ ಬಂದು ಅದನ್ನೆಲ್ಲ ತಿಂತು, ಹೊಟ್ಟೆ ತುಂಬ್ತಲ್ಲ, ಹೊಟ್ಟೆ ತುಂಬಿದಂದ್ರೆ ಕಾಯಿ ಸಿಕ್ತು. ಹಾಳು ಮಾಡಬಾರ್ದು ಕಾಯಿನ, ನಾಳೆಗೆ ಇಡಬೇಕು. ನಾಳೆಗೆ ಅಕ ಅಕಸ್ಮಾತ್ ಕಾಯಿ ಸಿಕ್ಕಿಲ್ಲ ಅಂದರೆ ಇಲ್ಲಿ ಬಂದು ತಿನ್ನಲಿಕ್ಕಾಗುತ್ತೆ ಅಂಥೇಳಿ ಇಲ್ಲಿ ಇಟ್ಬಿಟ್ಟು ಹೋಗಿದೆ. ಅದು ಮುಚ್ಚಿ ಹೋಗಲಿಲ್ಲ, ಯಾಕಂತ ಗೊತ್ತಿಲ್ಲ, ನಾಯಿ ಕೂಗಿದ್ಕೊ ಮುಚ್ಚಿ ಹೋಗಿಲ್ಲ ಅನಿಸುತ್ತೆ. ಆದರೆ ನೋಡಿ ಎಂಥ ಬುದ್ಧಿವಂತದ್ದು ಹಂದಿ ಅಂದರೆ, ಇದನ್ನು ನೋಡಿ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಪ್ರಾಣಿಗಳಿಗೂ ಎಷ್ಟು ಬುದ್ಧಿ ಇರುತ್ತೆ, ಅವು ನಾಳಿನ ಜೀವನಕ್ಕೆ ಎಷ್ಟು ಯೋಚನೆ ಮಾಡ್ತವೆ, ಮತ್ತು ಅವು ಆಹಾರಕ್ಕಾಗಿ ಎಷ್ಟು ಕಷ್ಟಪಡ್ತವೆ ಅನ್ನೋದು ನಾವು ಅರ್ಥ ಮಾಡ್ಕೊಳ್ಬೇಕು. ಒಂದೆರಡು ತಿಂದು ಹೋಗ್ತವೆ, ನಾನು ಇವಾಗ ಅದಕ್ಕೆ ಬೇಸರ ಮಾಡ್ಕೊಳ್ಳೋದಿಲ್ಲ, ಯಾಕೆಂದರೆ ಅವಕ್ಕೂ ತಿನ್ನಲಿಕ್ಕೆ ಬೇಕೇ ಬೇಕು.
ಅದರಿಂದ ನಾನು ಬೇಸರ ಮಾಡ್ಕೊಳ್ಳೋದಿಲ್ಲ, ತಿನ್ಕೊಂಡು ಹೋಗಲಿ ಅಂತ ಇದ್ದೀವಿ. ಮಿಕ್ಕಿದ್ದು ನಾವು ನಮ್ಮ ಸೇಫ್ಟಿ ಮಾಡ್ಕೊಂಡು ನಾವು ಎತ್ಕೊಂಡು ಬರಬೇಕು. ನಾವು ಬಿಟ್ಟಿರೋದು ಒಂದೊಂದು ಕಾಯಿ ತಿಂತವೆ, ತಿಂದು ಅವು ಆರೋಗ್ಯ ಅವು ಚೆನ್ನಾಗಿರಬೇಕಲ್ಲ, ಅದರಿಂದ ಅವು ಚೆನ್ನಾಗಿರಲಿ ಅಂತ ಹೇಳಿ ಹೇಳೋಣ. ಕಾಡು ಪ್ರಾಣಿಗಳಿಗೂ ನಾವು ಸ್ವಲ್ಪ ಬಿಡೋಣ, ಅವು ಬದುಕಲಿ ಅನ್ನೋದು ನಮ್ಮ ಅನಿಸಿಕೆ. ಯಾಕೆಂದರೆ ಕಾಡು ಪ್ರಾಣಿಗಳಿಗೆ ನಾವು ಒಂದೆರಡು ಬಿಟ್ಟರೆ ನಮಗೆ ಪ್ರಕೃತಿ ಬೇರೆ ರೀತಿ ಕೊಡುತ್ತೆ. ನಾವು ಕಾಡು ಪ್ರಾಣಿಗಳಿಂದ ನಾಶ ಆಯಿತು ನಾಶ ಆಯಿತು ಅಂದರೆ ಒಂದು ಕಡೆ ಅತಿ ನಾಶ ಆಗೋದನ್ನು ನಾವು ತಡಿಬೇಕಾಗುತ್ತೆ ಬೇಲಿ ಮುಖಾಂತರ. ಆ ಮಿಕ್ಕಿದ್ದು ನಾವು ಚೂರು ಪಾರು ಒಂದು ಎರಡು ಕಾಯಿ ತಿಂದು ಹೋದಾಗ ಏನು ಇದು ಮಾಡೋಂಗಿಲ್ಲ, ನಾವು ಕಾಯಿ ಹೆಕ್ಕೊಂಡು ಬಂದರೆ ಸರಿ. ಒಂದೆರಡು ತಿಂದು ಅದಕ್ಕೆ ನಾವು ಅಯ್ಯೋ ಒಂದು ತಿಂದು ಹೋಯ್ತು ತಿಂದು ಹೋಯ್ತು ಅಂತ ಪಶ್ಚಾತ್ತಾಪ ಪಡೋದು ಬೇಡ ಅನ್ನೋದು ನನ್ನ ಅನಿಸಿಕೆ ಅಷ್ಟೇ. ರೈತರೆಲ್ಲ ಬೈತಾರೆ ನನಗೆ, ತೊಂದರೆ ಇಲ್ಲ, ಇದು ನನ್ನ ಅನಿಸಿಕೆ ಅಷ್ಟೇ ಹೇಳಿರೋದು. ಪ್ರಾಣಿಗಳು ಬದುಕಲಿ, ಅವಕ್ಕೂ ಒಳ್ಳೆಯದಾಗಲಿ, ನಮ್ಮ ರೈತನ ಬೆಳೆನೂ ಅಭಿವೃದ್ಧಿ ಆಗಲಿ. ಯಾಕೆಂದರೆ ನಾವು ರ ಪ್ರಕೃತಿ ಜೊತೆಗೆ ರೈತ ಬದುಕಬೇಕು. ಪ್ರಗ ರೈತ ಎಲ್ಲ ತಿಂದು ಉಂಡು ಉಳ್ದಿದ್ದು ಮಾತ್ರ ರೈತ ತಿನ್ನಬೇಕು, ಅದು ನಿಯಮ. ಏನೇ ಮಾಡಿದ್ರೂ ಏನೆಲ್ಲ ಸಿಸ್ಟಮ್ಗಳು ಬಂದ್ರೂ ಅವು ತಿನ್ನೋದು ಅಥವಾ ಅವು ಹಾನಿ ಮಾಡೋದು ಅವು ಇದಾಗೋದು ನಿಲ್ಲಿಸ್ಲಿಕ್ಕಾಗೋದಿಲ್ಲ. ಸುತ್ತ ಬೆ ಕರೆಂಟ್ ಬೇಲಿ ಮಾಡಿದವ್ರ ತೋಟದಲ್ಲಿ ರೋಗ ಬಂದೇ ಎಲ್ಲ ಹೋಗಿರುತ್ತೆ. ಆದರೆ ನಾವು ಒಂದೆರಡು ಕಾಯಿ ಹಂದಿ ತಿಂತು ಮತ್ತು ಅದು ತಿಂತು ಇದು ತಿಂತು ಅಂತ ಯೋಚನೆ ಮಾಡ್ತೀವಿ. ಆದರೆ ಫೆನ್ಸಿಂಗ್ ಮಾಡಿಕೊಂಡು ಅವನ್ನೆಲ್ಲ ಕಾಪಾಡ್ಕೊಳ್ಬೇಕು ಹೌದು. ಆದರೆ ಅವಕ್ಕೂ ಸ್ವಲ್ಪ ತಿನ್ಲಿಕ್ಕೆ ಒಂದು ಬದಿ ಯಾವ್ದಾದ್ರು ಸ್ವಲ್ಪ ಜಾಗ ಒಂದೋ ಎರಡೋ ಮರ ಅವಕ್ಕೆ ಬಿಟ್ಟರೆ ಅದು ಒಳ್ಳೇದು ಅನ್ನೋದು ನನ್ನ ಅನಿಸಿಕೆ. ಮಂಗ ಬಂದು ತಿಂತು ಅದು ತಿಂತು ಅಂತಾರೆ. ಆದರೆ ಫೆನ್ಸಿಂಗ್ ಮಾಡಿ ನಾವು ಸೆಕ್ಯೂರಿಟಿ ಮಾಡಿ ಎಲ್ಲ ಹೋದಾಗ ಕಾಯಿಲೆ ಬಂದಾಗ ಆವಾಗ ನಾವು ಯೋಚನೆ ಮಾಡೋದಿಲ್ಲ, ಇಳುವರಿ ಜಾಸ್ತಿ ಆಗುತ್ತೆ. ಅದಕ್ಕೆ ಅವೆಲ್ಲರ ಇದು ಅಂತ ಹೇಳಬಹುದು. ಅದಕ್ಕೆ ಅವು ಚೆನ್ನಾಗಿ ಬದುಕಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದಗಳು.